ಎಲ್ಲರಿಗೂ ನಮಸ್ಕಾರ. ಥಟ್ ಅಂತ ಹೇಳಿ ಕ್ವಿಜ್ ಕಾರ್ಯಕ್ರಮಕ್ಕೆ ತಮಗೆಲ್ಲ ಸ್ವಾಗತ. ಕನ್ನಡ ಸಾಹಿತ್ಯದಲ್ಲಿ ಎರಡು ಹೆಸರನ್ನು ಮರೀಲಿಕ್ಕೆ ಸಾಧ್ಯವಿಲ್ಲ. ಮೊದಲನೆಯ ಹೆಸರು ಎಲ್ಲರಿಗೂ ಚಿರಪರಿಚಿತವಾದದ್ದು, ಮಾಸ್ತಿ ವೆಂಕಟೇಶ ಅಯ್ಯಂಗಾರ್. ಎರಡನೆಯ ಹೆಸರು ನವರತ್ನ ರಾಮರಾಯರು. ಇವರ ಹೆಸರನ್ನು ಅಷ್ಟಾಗಿ ಕೇಳದೇ ಇರಬಹುದು, ಆದರೆ ಕನ್ನಡ ಸಾಹಿತ್ಯದಲ್ಲೇ ಅಪರೂಪ ಎನ್ನಬಹುದಾದ ಕೆಲವು ನೆನಪುಗಳು ಎನ್ನುವ ಒಂದು ಪುಸ್ತಕವನ್ನು ನಮಗೆ ಕೊಟ್ಟಿದ್ದಾರೆ. ಇಬ್ಬರು ಹಿರಿಯ ಅಧಿಕಾರಿಗಳು ಒಂದು ಸಲ ಕಡೂರಿನಿಂದ ಚಿಕ್ಕಮಗಳೂರಿಗೆ ಹೊರಟಿದ್ದಾರೆ ಕಾರಲ್ಲಿ. ಇಬ್ಬರು ಮಾತಾಡ್ತಾ ಇದ್ದಾರೆ. ನಡುವೆ ನವರತ್ನ ರಾಮರಾಯರು ಹೇಳ್ತಾರೆ, ಕನ್ನಡದಲ್ಲಿ ಸಣ್ಣ ಕಥೆಗಳ ಕೊರತೆ ತುಂಬ ಇದೆ. ನೀವು ಬಂಗಾಳಿ ಭಾಷೆಯನ್ನು ನೋಡಿ, ಮರಾಠಿ ಭಾಷೆಯನ್ನು ನೋಡಿ, ಆ ಭಾಷೆಗಳಲ್ಲಿ ಸಣ್ಣ ಕಥೆಗಳು ಎಷ್ಟು ಸೊಗಸಾಗಿ ಅರಳಿವೆ ಅಂದರೆ ಮತ್ತೆ ಮತ್ತೆ ಓದಬೇಕು ಅಂತ ಅನಿಸುತ್ತೆ. ಆದರೆ ಯಾಕೋ ಗೊತ್ತಿಲ್ಲ, ಕನ್ನಡದಲ್ಲಿ ಈ ರೀತಿಯ ಕಥೆಗಳು ಬರಬೇಕು, ಯಾಕೆ ಬರ್ತಾ ಇಲ್ಲ ನನಗೆ ಗೊತ್ತಿಲ್ಲ ಅಂತ ಹೇಳ್ತಾರೆ. ಆಗ ಮಾಸ್ತಿಯವರು ಏನೂ ಮಾತಾಡದೆ ತಮ್ಮ ಚೀಲದಿಂದ ಒಂದು ಪುಸ್ತಕ ತೆಗಿತಾರೆ, ಶ್ರೀನಿವಾಸರ ಸಣ್ಣ ಕಥೆಗಳು ಅಂತಕ್ಕಂಥ ಒಂದು ಸರಳವಾದ ಪುಸ್ತಕ. ಈ ಪುಸ್ತಕವನ್ನು ಕೊಟ್ಟು, ಒಂದು ಸಲ ಈ ಪುಸ್ತಕವನ್ನು ನೀನು ಓದು, ಅದಾದ ಮೇಲೆ ನಿನ್ನ ಅನಿಸಿಕೆ ಹೇಳಬಹುದು ಅಂತ ಹೇಳ್ತಾರೆ. ಓಹೋ, ಹೀಗಿದೆಯೋ, ಈ ಥರದ್ದು ಒಂದು ಪುಸ್ತಕ ಕನ್ನಡದಲ್ಲುಂಟೋ, ಅದನ್ನು ತೆಗೆದು ನೋಡಲಿಕ್ಕೆ ಶುರು ಮಾಡ್ತಾರೆ. ಅಲ್ಲಿ ಇಂದಿರಾ ಅಂತ ಒಂದು ಕಥೆ ಇರುತ್ತೆ. ಆ ಕಥೆಯನ್ನು ಸ್ವಲ್ಪ ಜೋರಾಗಿ ಓದಲಿಕ್ಕೆ ಶುರು ಮಾಡ್ತಾರೆ ನವರತ್ನರಾಯರು. ಆ ಸ್ವಲ್ಪ ಜೋರಾಗಿ ಓದ್ತಾ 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 ಒಂದು ಘಟ್ಟದಲ್ಲಿ ನವರತ್ನ ರಾಮರಾಯರಿಗೆ ಗೊತ್ತಿಲ್ಲದ ಹಾಗೇನೇ ಅವರ ಗಂಟಲು ಕಟ್ಟಿಬಿಡುತ್ತೆ, ಮುಂದೆ ಓದೋದಕ್ಕೆ ಸಾಧ್ಯವಾಗೋಲ್ಲ. ಆಗ ಅವರು ಹೇಳ್ತಾರೆ, ಈ ಕಥೆಯನ್ನು ಇಷ್ಟು ಭಾವಪೂರ್ಣವಾಗಿ ಭಾವ ತೀವ್ರತೆಯನ್ನು ಹೊಂದಿರುವಂಥ ಕಥೆಯನ್ನು ಬರೆದ ಈ ಶ್ರೀನಿವಾಸ ಯಾರಪ್ಪ ಅಂತ ಕೇಳಿದಾಗ, ಇಲ್ಲ, ಶ್ರೀನಿವಾಸ ನನ್ನಿಂದ ಮಾತು ತಗೊಂಡಿದ್ದಾನೆ, ನನ್ನ ಪರಿಚಯ ಯಾರಿಗೂ ಮಾಡಿಕೊಡ್ಬೇಡಿ ಅಂತ, ಹಾಗಾಗಿ ಆ ಶ್ರೀನಿವಾಸ ಯಾರು ಅಂತ ನಾ ಹೇಳಲ್ಲ, ಮೊದಲು ಪುಸ್ತಕ ಪೂರ್ತಿ ಓದಿ ಅಂತ ಹೇಳ್ತಾರೆ. ನವರತ್ನ ರಾಮರಾಯರು ಇಡೀ ರಾತ್ರಿ ಕೂತ್ಕೊಂಡು ಆ ಪುಸ್ತಕದಲ್ಲಿದ್ದ ಅಷ್ಟೂ ಕಥೆಗಳನ್ನು ಓದು ಮುಗಿಸ್ತಾರೆ. ಬೆಳಗ್ಗೆ ಎದ್ದಾಗ ಅವರಿಗೆ ಗೊತ್ತಾಗುತ್ತೆ, ಇಂತಹ ಕಥೆಗಳನ್ನು ಬರೆಯುವ ಸಾಮರ್ಥ್ಯ ಇರೋದು ಮಾಸ್ತಿ ವೆಂಕಟೇಶ ಅಯ್ಯಂಗಾರ್ ಅವರಿಗೆ ಮಾತ್ರ, ಇತರರಿಗೆ ಹೀಗೆ ಬರೀಲಿಕ್ಕೆ ಸಾಧ್ಯವಿಲ್ಲ ಅಂತ ಅವರ ಅಂತರಾತ್ಮ ಹೇಳುತ್ತೆ. ತಕ್ಷಣವೇ ಅವರು ಬೆಳಗ್ಗೆ ಎದ್ದು, ನಿಮ್ಮ ಇಂದ್ರಜಾಲದಿಂದ ನನ್ನ ಕಣ್ಣೀರನ್ನು ಕದ್ದಿದ್ದೀರಿ, ನಿದ್ದೆಯನ್ನೂ ಕದ್ದಿದ್ದೀರಿ ಅಂತ ಆಪಾದನೆ ಮಾಡಿದಾಗ ಮಾಸ್ತಿಯವರು ಹೇಳ್ತಾರೆ, ಹೌದು, ನಿಮ್ಮ ಆಪಾದನೆಯನ್ನು ನಾನು ಸ್ವೀಕರಿಸ್ತೇನೆ, ನಾನೇ ಅಪರಾಧಿ ಅಂತ ಹೇಳಿ ಆ ಶ್ರೀನಿವಾಸ ಬೇರೆ ಯಾರೂ ಅಲ್ಲ, ನಾನೇ ಅನ್ನೋದನ್ನು ಒಪ್ಕೋತಾರೆ. ಮಾಸ್ತಿಯವರು ಬಹಳ ವರ್ಷಗಳ ಕಾಲ ತಾವೇ ಶ್ರೀನಿವಾಸ ಅನ್ನೋದನ್ನು ಎಲ್ಲೂ ಹೇಳ್ಕೊಂಡಿರಲಿಲ್ಲ. ಯಾಕಂದರೆ ಹೇಳಿಕೊಂಡಾಗ ಆ ಸಾಹಿತ್ಯದ ಮೌಲ್ಯಮಾಪನ ಸಹಜವಾಗಿ ಆಗೋದಿಲ್ಲ. ಒಬ್ಬ ಅನಾಮಧೇಯನಾಗಿ ಅಥವಾ ಮತ್ತೊಂದು ಹೆಸರಲ್ಲಿ ಇದ್ದಾಗ ಅದನ್ನು ಓದಿದಂಥ ಜನ ಇದರಲ್ಲಿ ಸತ್ವ ಇದೆಯಾ ಇಲ್ಲವಾ ಅನ್ನೋದನ್ನು ನಿರ್ದಾಕ್ಷಿಣ್ಯವಾಗಿ ಹೇಳಬಲ್ಲರು. ಹೀಗೆ ಬಹುದಿನಗಳ ಕಾಲ ಈ ಮಾಸ್ತಿ ಯಾರು, ಮಾಸ್ತಿಯವರು ಈ ಶ್ರೀನಿವಾಸ ಯಾರು ಅನ್ನೋದನ್ನು ಹೇಳೇ ಇರಲಿಲ್ವಂತೆ. ಕೊನೆಗೆ ರಾಶಿಯವರು ಈ ಮಾಸ್ತಿ ಯಾರು ಅನ್ನೋದನ್ನು ತಿಳ್ಕೊಳ್ಳೋಕ್ಕೆ ಒಂದು ಸಂಶೋಧನೆಯನ್ನೇ ಮಾಡ್ತಾರಂತೆ. ಹೀಗೆ ಮಾಸ್ತಿ ವೆಂಕಟೇಶ ಅಯ್ಯಂಗಾರವರು ಸಣ್ಣ ಕಥೆಗಳ ಮೂಲಕ ಕನ್ನಡ ಸಾಹಿತ್ಯವನ್ನು ಶ್ರೀಮಂತಗೊಳಿಸಿದ್ದಾರೆ. ಕಾರ್ಯಕ್ರಮವನ್ನು ಆರಂಭಿಸ್ತಾ ಇದ್ದೇವೆ. ಸ್ಪರ್ಧಿಗಳ ಪರಿಚಯ. ಮೊದಲ ಸ್ಪರ್ಧಿ.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಶರತ್ ಕುಮಾರ್. ನಾನು ಹಾಸನ ಜಿಲ್ಲೆ ಅರಸೀಕೆರೆ ತಾಲೂಕು ಅಗ್ಗುಂದ ಗ್ರಾಮದಿಂದ ಬಂದಿದ್ದೀನಿ. ನನ್ನ ಹವ್ಯಾಸಗಳು ದಿನಪತ್ರಿಕೆ ಓದುವುದು, ಸಂಗೀತ ಕೇಳುವುದು.
ಶರತ್ ಕುಮಾರ್ ಅವರಿಗೆ ಸ್ವಾಗತವನ್ನು ಕೋರ್ತಾ ಇದ್ದೇವೆ. ಮುಂದಿನ ಸ್ಪರ್ಧಿ.
ನಮಸ್ಕಾರ, ನನ್ನ ಹೆಸರು ಮಾಳಿಗೇರ ಮಹಾದೇವಕ್ಕ ಅಂತ. ನಾನು ಭಾರತೀಯ ರೈಲ್ವೆ ಇಲಾಖೆಯಲ್ಲಿ ಪ್ರಸ್ತುತ ಬೆಂಗಳೂರಲ್ಲಿ ಕೆಲಸ ಮಾಡುತ್ತಿದ್ದೇನೆ. ನನ್ನ ಹವ್ಯಾಸ ಬಂದುಬಿಟ್ಟು ದಿನಪತ್ರಿಕೆ ಓದುವುದು, ಮಕ್ಕಳಿಗೆ ಓದಿಸುವುದು, ಅಡುಗೆ ಮಾಡುವುದು ನನ್ನ ಹವ್ಯಾಸ. ಧನ್ಯವಾದ.
ಮಹಾದೇವಿ ಅಕ್ಕ ಅವರಿಗೆ ಸ್ವಾಗತವನ್ನು ಕೋರ್ತಾ ಇದ್ದೇವೆ. ನಮ್ಮ ಮೂರನೆಯ ಸ್ಪರ್ಧಿ.
ಸಮಸ್ತ ಕನ್ನಡ ಜನತೆಗೂ ನಮಸ್ಕಾರಗಳು. ನನ್ನ ಹೆಸರು ಶಿವಾನಂದ ನಾಯಕ್ ಅಂತ, ಉಪನಾಮ ವಿಜಯ್ ಎಂದು ಕರೆಯುತ್ತಾರೆ. ನಾನು ಬೆಳಗಾವಿ ಜಿಲ್ಲೆ ಹುಕ್ಕೇರಿಯಿಂದ ಬಂದಿದ್ದೇನೆ. ನನ್ನ ಮುಖ್ಯ ಹವ್ಯಾಸಗಳು ಚಾರಣಕ್ಕೆ ಹೋಗುವುದು, ತೀರ್ಥಕ್ಷೇತ್ರಗಳನ್ನೇ ಹಿಮಾಲಯದ ತೀರ್ಥಕ್ಷೇತ್ರಗಳ ದರ್ಶನ ಮಾಡುವುದು ಹಾಗೂ ಕನ್ನಡದ ದಿನಪತ್ರಿಕೆಗಳನ್ನು ಓದುವುದು, ದೇಶ ವಿದೇಶಗಳ ಆಗುಹೋಗುಗಳ ಬಗ್ಗೆ ತಿಳಿದುಕೊಳ್ಳುವುದು ನನ್ನ ಮುಖ್ಯ ಹವ್ಯಾಸ.
ಶಿವಾನಂದ ನಾಯಕ್ ಅವರಿಗೆ ಸ್ವಾಗತವನ್ನು ಕೋರ್ತಾ ಇದ್ದೇವೆ. ಮೂವರು ಸಿದ್ಧವಾಗಿದ್ದರೆ ಕಾರ್ಯಕ್ರಮ ಆರಂಭಿಸೋಣ. ಮೊದಲಿಗೆ ನಿಯಮಗಳನ್ನು ಒಮ್ಮೆ ನೋಡಿಬಿಡೋಣ. ಒಟ್ಟು ಹತ್ತು ಪ್ರಶ್ನೆಗಳು. ಮೊದಲು ಬಜರ್ ಒತ್ತಿದವರಿಗೆ ಉತ್ತರ ನೀಡುವ ಅವಕಾಶ. ಪ್ರತಿ ಸರಿ ಉತ್ತರಕ್ಕೆ ಒಂದು ಪುಸ್ತಕ ಬಹುಮಾನ. ಆಯ್ಕೆಗಳು ಬರುವ ಮೊದಲೇ ಬಜರ್ ಒತ್ತಿ ಸರಿ ಉತ್ತರ ನೀಡಿದರೆ ಎರಡು ಪುಸ್ತಕ ಬಹುಮಾನ. ನೂರು ಅಂಕ ಗಳಿಸಿದವರಿಗೆ ಒಂದು ಪುಸ್ತಕ ವಿಶೇಷ ಬಹುಮಾನ. ನಕಾರಾತ್ಮಕ ತಂತ್ರಗಳಿಗೆ ಅವಕಾಶವಿಲ್ಲ. ಕಾರ್ಯಕ್ರಮದ ಮೊದಲ ಪುಸ್ತಕ, ಮೊದಲ ಪ್ರಶ್ನೆ, ಬಹುತ್ವ ಕರ್ನಾಟಕ, ರಹಮತ್ ತರೀಕೆರೆ ಬರೆದಂಥ ಪುಸ್ತಕ. ಮೊದಲ ಪ್ರಶ್ನೆ ಈಗ ಬಂತು. ಯುನೆಸ್ಕೋ ಪಾರಂಪರಿಕ ತಾಣವಾದ ಪಟ್ಟದಕಲ್ಲಿನ ವಿರೂಪಾಕ್ಷ ದೇವಾಲಯವನ್ನು ಯಾವ ರಾಜವಂಶ ನಿರ್ಮಿಸಿತು? ಆಯ್ಕೆಗಳನ್ನು ನೋಡೋಣ. ಚಾಲುಕ್ಯರು ಬಜರುತ್ತಿದ್ದಾರೆ. ಮಹಾದೇವಕ್ಕ
ವಿಜಯನಗರ ಸರ್.
ವಿಜಯನಗರ. ಆಯ್ಕೆ ಎರಡು ರಾಷ್ಟ್ರಕೂಟರು. ಆಯ್ಕೆ ಮೂರು ವಿಜಯನಗರದ ಅರಸರು. ಹೇಳಿ ಶರತ್ ಕುಮಾರ್.
ರಾಷ್ಟ್ರಕೂಟರು. ಆಯ್ಕೆ ಎರಡು.
ರಾಷ್ಟ್ರಕೂಟರು ಆಯ್ಕೆ ಎರಡು. ಆಯ್ಕೆ ನಾಲ್ಕನ್ನು ನೋಡೋಣ. ಹೊಯ್ಸಳರು. ಸರಿಯಾದ ಉತ್ತರವನ್ನು ಈಗ ನೋಡೋಣ. ಸರಿಯಾದ ಉತ್ತರ ಚಾಳುಕ್ಯರು ಆಗಿತ್ತು. ಸುಮಾರು ಎಂಟನೆಯ ಶತಮಾನದಲ್ಲಿ ಚಾಲುಕ್ಯರ ವಿಕ್ರಮಾದಿತ್ಯ ಪಲ್ಲವರ ಮೇಲೆ ಯುದ್ಧವನ್ನು ನಡೆಸ್ತಾನೆ. ಆ ಪಲ್ಲವರನ್ನು ಗೆಲ್ ಗೆದ್ದ ಒಂದು ಕ್ಷಣ ಇರುತ್ತಲ್ಲ, ಆ ಕ್ಷಣ, ಆ ನೆನಪು ಸದಾಕಾಲಕ್ಕೂ ತನ್ನ ಮನಸ್ಸಲ್ಲಿ ಉಳಿಲಿ ಅನ್ನೋ ಒಂದು ಹಿನ್ನೆಲೆಯಲ್ಲಿ ಈ ವಿರೂಪಾಕ್ಷ ದೇವಾಲಯವನ್ನು ಪಟ್ಟದಕಲ್ಲಿನಲ್ಲಿ ಆತ ಕಟ್ಟಿಸ್ತಾನೆ. ಮುಂದೆ ಯಾರೆಲ್ಲ ದೇವಾಲಯಗಳನ್ನು ಕಟ್ಟಿಸಿದ್ರು, ಯಾವ್ಯಾವ ಅರಸರು ದೇವಾಲಯಗಳನ್ನು ಬೇರೆ ಬೇರೆ ಕರ್ನಾಟಕದ ಬೇರೆ ಬೇರೆ ಭಾಗಗಳಲ್ಲಿ ಕಟ್ಟಿಸಿದ್ರು, ಅವರೆಲ್ಲರೂ ಸಹ ಪಟ್ಟದಕಲ್ಲಿಗೆ ಬಂದು ಈ ವಿರೂಪಾಕ್ಷ ದೇವಾಲಯವನ್ನು ನೋಡಿ ನೋಡಿ ಆದ ಮೇಲೆ ಇದನ್ನು ಸುಧಾರಿಸಿಕೊಂಡು ದೇವಾಲಯಗಳನ್ನು ಕಟ್ಟಿಸ್ತಾರೆ. ಯಾಕಂದರೆ ಎಂಟನೇ ಶತಮಾನದಲ್ಲಿ ಹೆಚ್ಚು ಕಲ್ಲಿನ ದೇವಾಲಯಗಳು ಇರೋದಿಲ್ಲ ಕರ್ನಾಟಕದಲ್ಲಿ. ಹಾಗಾಗಿ ಇದೊಂದು ಮಾದರಿ ಆಲಯ ಆಗಿರುತ್ತೆ. ಮುಂದಿನ ಪುಸ್ತಕ ಅಮೃತ ಘಳಿಗೆ, ಡಿ ಎನ್ ಗೀತಾ ಅವರು ಬರೆದಂಥ ಸೊಗಸಾದ ಪುಸ್ತಕ. ಮುಂದಿನ ಪ್ರಶ್ನೆ, ಸೊಗಸಾದ ಪುಸ್ತಕ ಪ್ರಶ್ನೆ: ಭಾರತದ ಅತ್ಯಂತ ದೊಡ್ಡ ಹುಲಿ ಅಭಯಾರಣ್ಯ ಯಾವುದು?
ಮಹಾದೇವಕ್ಕ ಅವರು ಬಜರುತ್ತಿದ್ದಾರೆ.
Gujarat sir. Gujarat.
Gujarat. ಗುಜರಾತಲ್ಲಿ ಯಾವುದಮ್ಮ?
Gir sir. Gir Gir Gujarat Gir.
ಆಯ್ಕೆಗಳನ್ನು ನೋಡೋಣ. ನಾಗಾರ್ಜುನ ಸಾಗರ ಶ್ರೀಶೈಲ ಹುಲಿ ಅಭಯಾರಣ್ಯ, ಜಿಮ್ ಕಾರ್ಬೆಟ್ ಹುಲಿ ಅಭಯಾರಣ್ಯ. ಹೇಳಿ ಶಿವಾನಂದ ನಾಯಕ್.
ಜಿಮ್ ಕಾರ್ಬೆಟ್ ಹುಲಿ ಅಭಯಾರಣ್ಯ.
ಆಯ್ಕೆ ಮೂರು, ಸುಂದರ್ಬನ್ ಹುಲಿ ಅಭಯಾರಣ್ಯ, ಬಂಡೀಪುರ ಅಭಯಾರಣ್ಯ. ಉತ್ತರವನ್ನು ನೋಡೋಣ. ಸರಿಯಾದ ಉತ್ತರ ನಾಗಾರ್ಜುನ ಸಾಗರ ಶ್ರೀಶೈಲ ಹುಲಿ ಅಭಯಾರಣ್ಯ ಆಗಿತ್ತು. ಅಮೃತಗಳಿಗೆ ಈ ಒಂದು ಪುಸ್ತಕ ನನ್ನಲ್ಲೇ ಉಳಿಬೇಕಾಗಿ ಬಂತು. ಈ ನಾಗಾರ್ಜುನ ಸಾಗರ ಶ್ರೀಶೈಲ ಹುಲಿ ಅಭಯಾರಣ್ಯ ಇದೆಯಲ್ಲ, ಇದು ಮೂರು ಸಾವಿರದ ಏಳುನೂರ ಇಪ್ಪತ್ತ ಏಳು ಚದರ ಕಿಲೋಮೀಟರಷ್ಟು ವಿಸ್ತಾರವಾಗಿದೆ. ಇಷ್ಟು ದೊಡ್ಡ ಅಭಯಾರಣ್ಯ ಮತ್ತೊಂದು ಭಾರತದಲ್ಲಿ ಇಲ್ಲ. ಮುಂದಿನ ಪುಸ್ತಕ ಬಿಚ್ಚಿದ ಬುತ್ತಿ, ಚಿಂತನಾ ಲಹರಿ, ಗುರುನಾಥ ಶ್ರೀ ಸುತಾರ ಇದನ್ನು ಬರೆದಿದ್ದಾರೆ. ಪ್ರಶ್ನೆ: ಒಡಿಶಾ ರಾಜ್ಯದವರು ಯಾವ ಮರವನ್ನು ಬೆಳೆಸುವುದರ ಮೂಲಕ ಸಿಡಿಲು ಹೊಡೆದು ಸಾವು ಸಂಭವಿಸುವ ಪ್ರಕರಣಗಳನ್ನು ತಪ್ಪಿಸುತ್ತಿದ್ದಾರೆ? ಆಯ್ಕೆಗಳನ್ನು ನೋಡೋಣ. ಬೇವಿನ ಮರ, ನೀಲಗಿರಿ ಮರ, ತಾಳೆ ಮರ, ಆಲದ ಮರ. ಹಾಂ, ಶರತ್ ಕುಮಾರ್.
ನೀಲಗಿರಿ ಮರ.
ನೀಲಗಿರಿ ಮರ. ಶಿವಾನಂದ ನಾಯಕ್.
ತಾಳೆ ಮರ.
ತಾಳೆ ಮರ. ಆಯ್ಕೆ ಮೂರು. ಉತ್ತರವನ್ನು ನೋಡೋಣ. ತಾಳೆ ಮರ ಉತ್ತರ ಸರಿಯಾಗಿದೆ. ಬಿಚ್ಚಿದ ಬುತ್ತಿ ಎನ್ನುವ ಈ ಒಂದು ಪುಸ್ತಕವನ್ನು ಶಿವಾನಂದ ನಾಯಕ್ ಅವರಿಗೆ ಕೊಟ್ಟಿದ್ದೇವೆ. ಒಡಿಶಾ ರಾಜ್ಯದಲ್ಲಿ ಕಳೆದ ಮೂರು ವರ್ಷಗಳಲ್ಲಿ ಎರಡು ಸಾವಿರ ಜನರು ಈ ಸಿಡಿಲ ಹೊಡೆತದಿಂದ ಸತ್ತಿದ್ದಾರೆ. ಇಡೀ ಭಾರತದಲ್ಲಿ ಪ್ರತಿ ವರ್ಷ ಸರಿಸುಮಾರು ಮೂರು ಸಾವಿರ ಜನ ಸಿಡಿಲ ಹೊಡೆತಕ್ಕೆ ತುತ್ತಾಗ್ತಾರೆ. ಇದನ್ನು ತಪ್ಪಿಸೋದು ಹೇಗೆ ಅಂತ ನೋಡಿದಾಗ ಒಡಿಶಾ ರಾಜ್ಯದ ಸರ್ಕಾರ ಏನಿದೆ ಅದು ತಾಳೆ ಮರಗಳನ್ನು ಬೆಳೆಸೋದಕ್ಕೆ ಪ್ರೋತ್ಸಾಹವನ್ನು ಕೊಡ್ತು. ತಾಳೆ ಮರ ತೆಂಗು ಜಾತಿಗೆ ಸೇರಿದಂಥ ಮರ. ಇದು ನೇರವಾಗಿ ಬೆಳ್ಕೊಂಡು ಹೋಗುತ್ತೆ, ತುದಿಯಲ್ಲಿ ಮಾತ್ರ ಎಲೆಗಳ ಗುಚ್ಛ ಇರುತ್ತೆ. ಬಹಳ ಎತ್ತರವಾಗಿ ಬೆಳೆಯೋದು ಒಂದು ಗುಣ. ಎರಡನೇದು, ಈ ತಾಳವೃಕ್ಷದಲ್ಲಿ ಯಾವ ನೀರಿನ ಅಂಶ ಇರುತ್ತೆ ಆ ನೀರಿನ ಅಂಶದಲ್ಲಿ ಲವಣಗಳು, ಖನಿಜಗಳು ಅತ್ಯಂತ ಹೆಚ್ಚಿನ ಪ್ರಮಾಣದಲ್ಲಿ ಇರುತ್ತೆ. ಎರಡನೇ ಲಕ್ಷಣ. ಮೂರನೇ ಲಕ್ಷಣ, ಮಳೆ ಬಂದಾಗ ಯಾರೂ ತಾಳೆ ಮರದ ಕೆಳಗೆ ಹೋಗಿ ನಿಲ್ಲೋದಿಲ್ಲ, ಬೇರೆ ಮರಗಳ ಕೆಳಗೆ ಹೋಗಿ ನಿಲ್ತಾರೆ. ಯಾಕಂದರೆ ನೆರಳು ಹೆಚ್ಚಿರುತ್ತೆ.
ಈ ಒಂದು ಹಿನ್ನೆಲೆಯಲ್ಲಿ ಆ ಸುತ್ತಮುತ್ತಲ ಪ್ರದೇಶದಲ್ಲಿ ಅತ್ಯಂತ ಎತ್ತರವಾಗಿ ಬೆಳೆಯುವ ತಾಳವೃಕ್ಷ ಏನಿದೆ ಅದಕ್ಕೆ ಸಿಡಿಲು ಹೊಡೆಯುವ ಸಾಧ್ಯತೆ ಹೆಚ್ಚಿರುತ್ತೆ. ಅದನ್ನು ಪ್ರಾಯೋಗಿಕವಾಗಿ ಕಂಡುಕೊಂಡಿದ್ದಾರೆ ಒಡಿಶಾ ಜನ ಹಾಗೂ ಸರ್ಕಾರ. ಹಾಗಾಗಿ ಈ ತಾಳವೃಕ್ಷಗಳನ್ನು ಎಲ್ಲೆಲ್ಲಿ ಸಾಧ್ಯವೋ ಅಲ್ಲೆಲ್ಲ ಬೆಳೆಸಬೇಕು ಅನ್ನೋ ಒಂದು ಯೋಜನೆಯನ್ನು ಹಾಕ್ಕೊಂಡಿದೆ ಆ ಸರ್ಕಾರ. ಕರ್ನಾಟಕದಲ್ಲೂ ಸಹ ಈ ಮುಂಗಾರು ಪೂರ್ವ ಮಳೆ ಸಂದರ್ಭದಲ್ಲಿ ಅನೇಕ ಜನ ಮತ್ತು ಪ್ರಾಣಿಗಳು, ಹಸುಗಳು ಮತ್ತು ಕುರಿಗಳು ಈ ಸಿಡಿಲ ಹೊಡೆತಕ್ಕೆ ಸಿಕ್ಕಿ ಸಾಯೋದುಂಟು. ಹಾಗಾಗಿ ನಮ್ಮಲ್ಲೂ ಈ ರೀತಿ ತಾಳವೃಕ್ಷಗಳನ್ನು ಬೆಳೆಸಬಹುದಾ ಅನ್ನೋದರ ಬಗ್ಗೆ ಸಂಬಂಧಪಟ್ಟವರು ಆಲೋಚಿಸಬೇಕಾಗಿದೆ. ಮುಂದಿನ ಪುಸ್ತಕ ಬೊಗಸೆಯಲ್ಲಿ ಕಥೆಗಳು, ಅತಿ ಸಣ್ಣ ಕಥೆಗಳ ಸಂಗ್ರಹ. ಆಶಾ ರಘು ಇದನ್ನು ಬರೆದಿದ್ದಾರೆ. ನಮ್ಮ ಪ್ರಶ್ನೆ, ನರಕದ ಮಹಾದ್ವಾರ ಎಂದು ಹೆಸರಾದ ಐವತ್ತು ವರ್ಷಗಳಿಂದಲೂ ಉರಿಯುತ್ತಿರುವ ಕಮರಿ ಯಾವ ದೇಶದಲ್ಲಿದೆ? ಆಯ್ಕೆಗಳನ್ನು ನೋಡೋಣ. Mount Nyiragongo Congo, Darvaza gas crater Turkmenistan, Mount Erebus Antarctica, Valley of Geysers Russia. ಮೊದಲಿಗೆ ಶರತ್ ಕುಮಾರ್, ಆನಂತರ ಶಿವಾನಂದ ನಾಯಕ್.
ಆಯ್ಕೆ ನಾಲ್ಕು, valley of geysers rush Russia.
geysers Russia. ಹೇಳಿ ಶಿವಾನಂದ ನಾಯಕ್.
ನಂಬರ್ ಎರಡು, Darvaza gas crater Turkmenistan.
Darvaza gas crater Turkmenistan ಅಂತ ಹೇಳ್ತಾ ಇದ್ದಾರೆ.
Turk
ಉತ್ತರವನ್ನು ನೋಡೋಣ. ದರ್ವಾಜಾ ಗ್ಯಾಸ್ ಕ್ರೇಟರ್ ಸರಿಯಾದ ಉತ್ತರ ಆಗಿತ್ತು. ಬೊಗಸೆಯಲ್ಲಿ ಕತೆಗಳು ಎನ್ನುವ ಈ ಒಂದು ಪುಸ್ತಕವನ್ನು ಶಿವಾನಂದ ಅವರಿಗೆ ಕೊಟ್ಟಿದ್ದೇವೆ. ಸಾವಿರದ ಒಂಬೈನೂರ ಎಪ್ಪತ್ತ ಒಂದರಲ್ಲಿ ಸೋವಿಯತ್ ರಷ್ಯಾದ ಭೂಗರ್ಭ ವಿಜ್ಞಾನಿಗಳು ಏನಿದ್ದರು ಅವರು ಈ ಅನಿಲಕ್ಕಾಗಿ ಹುಡುಕಾಟ ನಡೆಸ್ತಾ ಇದ್ದರು. ಹಾಗಾಗಿ ಎಲ್ಲೆಲ್ಲಿ ಅನಿಲ ಇರುವ ಸಾಧ್ಯತೆ ಇದೆಯೋ ಆ ಪ್ರದೇಶದಲ್ಲಿ ನೆಲವನ್ನು ಕೊರೆದು ಪರೀಕ್ಷೆ ಮಾಡ್ತಾರೆ. ಹೀಗೆ ಪರೀಕ್ಷೆ ಮಾಡುವಾಗ ಒಂದು ಸ್ಥಳದಲ್ಲಿ ಇದ್ದಕ್ಕಿದ್ದ ಹಾಗೆ ಅಲ್ಲಿದ್ದಂಥ ಅಷ್ಟೂ ಸ್ಥಳ ಒಮ್ಮೆಲೆ ಕುಸಿದು ಬಿದ್ದೋಯ್ತಂತೆ. ಕುಸಿದು ಬಿದ್ದು ಕೂಡಲೇ ಒಳಗಿಂದ ಅನಿಲ ಮೇಲೆ ಬರಲಿಕ್ಕೆ ಶುರುವಾಯಿತು. ಮತ್ತು ಹಠಾತ್ತನೆ ಅದು ಬೆಂಕಿಯೂ ಸಹ ಹತ್ತಿಕೊಂಡ್ಬಿಟ್ಟಿತ್ತು. ಆವತ್ತು ಹತ್ತಿಕೊಂಡಂಥ ಅನಿಲ ಇವತ್ತಿನವರೆಗೂ ಆರಿಲ್ಲವಂತೆ, ನಿರಂತರವಾಗಿ ಬೆಂಕಿ ಉರಿತಾನೇ ಇದೆ. ಹಾಗಾಗಿ ಈ ಒಂದು ಪ್ರದೇಶವನ್ನು ಗ್ಯಾಸ್ ಕ್ರೇಟರ್ ಅಂತ ಕರೀತಾರಂತೆ. ಇದು ಐವತ್ತು ವರ್ಷಗಳಾಗಿದೆ, ಇವತ್ತಿಗೂ ಇದು ನಂದಿಲ್ಲ. ಸುಮಾರು ಇನ್ನೂರು ಅಡಿ ಅಗಲ ಇದೆಯಂತೆ, ಸುಮಾರು ನೂರು ಅಡಿ ಆಳ ಇದೆಯಂತೆ ಈ ಒಂದು ಕಮರಿ. ಇವತ್ತಿಗೂ ಉರಿತಾ ಇದೆ. ಯಾವತ್ತಿಗೆ ಆರುತ್ತೆ ಗೊತ್ತಿಲ್ಲ. ಮುಂದಿನ ಪುಸ್ತಕ ಸರಳ ಯೋಗ ಕೈಪಿಡಿ, ಡಾಕ್ಟರ್ ಯೋಗಾಚಾರ್ಯ ಶ್ರೀ ರಾಘವೇಂದ್ರ ಗುರೂಜಿ ಬರೆದಿರುವಂಥದ್ದು. ಪ್ರಶ್ನೆ: ಬಿಟ್ಟ ಅಕ್ಷರಗಳನ್ನು ತುಂಬಿ. ಗ ಪ ಬ ಸಂ ಮ. ಬಜರುತ್ತಿದ್ದಾರೆ ಶಿವಾನಂದ ನಾಯಕ್.
ಗಣಪ ಹಬ್ಬದ ಸಂದೇಶ.
ಗಣಪ
ಗಣಪ
ಹಬ್ಬದ ಬರಲ್ಲ. ಗಣಪ ಆದಮೇಲೆ ಒಂದು ಮನೆ ಖಾಲಿ ಉಂಟು, ಅಲ್ಲೊಂದು ಅಕ್ಷರ ಕೊಡಬೇಕು ನೀವು.
ಗಣ ಗಣಪನ ಒಬ್ಬಟ್ಟು ಸಂಗಮ.
ಗಣಪನ ಒಬ್ಬಟ್ಟು ಸಂಗಮ. ಏನು ಒಬ್ಬಟ್ಟಿನ ಜೊತೆ ಏನು ಸಂಗಮವಾಯಿತು?
ಗಣ
ಶರತ್ ಕುಮಾರ್ ಅಂತ ಕೇಳ. ಶರತ್ ಕುಮಾರ್.
ಗಣಪತಿ ಹಬ್ಬದ ಸಂಭ್ರಮ.
ಗಣಪತಿ ಹಬ್ಬದ ಸಂಭ್ರಮ. ಮಹಾದೇವಕ್ಕ, ಅದೇ ಉತ್ತರವ ಬೇರೆ?
ಗಣಪತಿ ಹಬ್ಬದ ಸಂಭ್ರಮ ಸರ್.
ಉತ್ತರವನ್ನು ನೋಡೋಣ. ಗಣಪತಿ ಹಬ್ಬದ ಸಂಭ್ರಮ ಉತ್ತರ ಸರಿಯಾಗಿದೆ. ಸರಳ ಯೋಗ ಕೈಪಿಡಿ ಎನ್ನುವ ಈ ಪುಸ್ತಕವನ್ನು ಶರತ್ ಕುಮಾರ್ ಅವರಿಗೆ ಕೊಟ್ಟಿದ್ದೇವೆ. ಮುಂದೆ ಕೊಡ್ತಾ ಇದ್ದೇವೆ ಒಂದು ಸೊಗಸಾದ ಪುಸ್ತಕ, ನರಹಳ್ಳಿ ಬಾಲಸುಬ್ರಹ್ಮಣ್ಯ ಅವರು ಬರೆದ ದಾಂಪತ್ಯ ಸಂವಿಧಾನ ಎನ್ನುವ ಪುಸ್ತಕ. ದಾಂಪತ್ಯದ ಸಮಗ್ರ ಚಿಂತನವನ್ನು ಈ ಒಂದು ಪುಟ್ಟ ಪುಸ್ತಕದಲ್ಲಿ ನೋಡಬಹುದು. ನಮ್ಮ ಪ್ರಶ್ನೆ, ಈ ಕೆಳಗಿನ ಲೆಕ್ಕಗಳನ್ನು ಪೂರ್ಣಗೊಳಿಸಿ ಉತ್ತರಗಳನ್ನೆಲ್ಲ ಕೂಡಿ ಅಂತಿಮ ಉತ್ತರವನ್ನು ನೀಡಿ. ಲೆಕ್ಕಗಳು ಈಗ ಬಂತು. ಐವತ್ತೊಂದು ಕೂಡು ಮೂವತ್ತು, ತೊಂಬತ್ತೆಂಟು ಕಳೆ ನಲವತ್ತೆಂಟು, ಇಪ್ಪತ್ತೇಳು ಗುಣಿಸು ಒಂಬತ್ತು, ನೂರ ಐವತ್ತು ಭಾಗಿಸು ಹತ್ತು. ಬಜರ್ ಒತ್ತಿದ್ದಾರೆ ಶಿವಾನಂದ ನಾಯಕ್. ಅಂತಿಮ ಉತ್ತರ
ಏಳ್ನೂರ ತೊಂಬತ್ತೆಂಟು.
ಇನ್ಯಾರಾದರೂ ಉತ್ತರ ಕೊಡೋರಿದ್ದರೆ ಬಜರ್ ಒತ್ತಿ ಉತ್ತರವನ್ನು ಕೊಡಿ. ಶರತ್ ಕುಮಾರ್ ಹಾಗೂ ಮಹಾದೇವಕ್ಕ, ಲೆಕ್ಕ ಪೂರ್ಣವಾಗಿದ್ದರೆ ಬಜರೊತ್ತಿ ಉತ್ತರವನ್ನು ಕೊಡಿ. ಹೇಳಿ.
ಮುನ್ನೂರ ಎಂಬತ್ತೊಂಬತ್ತು.
ಮುನ್ನೂರ ಎಪ್ಪತ್ತ ಒಂಬತ್ತು ಮೂರು ಎಂಟು ಒಂಬತ್ತು.
ಎಂಬತ್ತು ಮುನ್ನೂರ ಎಂಬತ್ತ ಒಂಬತ್ತು. ಮೂರು ಎಂಟು ಒಂಬತ್ತು.
ಮಹಾದೇವಕ್ಕ, ಇನ್ನೂ ಆಗ್ತಾ ಇದೆಯಾ? ಉತ್ತರವನ್ನು ನೋಡ್ತಾ ಹೋಗೋಣ. ಒಂದು ಉತ್ತರ ಎಂಬತ್ತೊಂದು, ಐವತ್ತು, ಇನ್ನೂರ ನಲವತ್ತ ಮೂರು, ಹದಿನೈದು ಎಲ್ಲವನ್ನು ಕೂಡಿದ್ರೆ ಮೂರು ಎಂಟು ಒಂಬತ್ತು ಬಂದಿದೆ. ಈ ಉತ್ತರವನ್ನು ಶರತ್ ಕುಮಾರ್ ಅವರು ಕೊಟ್ಟಿದ್ದಾರೆ. ದಾಂಪತ್ಯ ಸಂವಿಧಾನ ಎನ್ನುವ ಈ ಒಂದು ಪುಸ್ತಕವನ್ನು ಅವರಿಗೆ ಕೊಟ್ಟಿದ್ದೇವೆ. ಮುಂದೆ ಕೊಡ್ತಾ ಇದ್ದೇವೆ ನಿಮ್ಮ ಬದುಕು ಬದಲಿಸಬಲ್ಲ ಕೃತಿ ವ್ಯಕ್ತಿತ್ವ ದರ್ಪಣ, ಜಯಪ್ರಕಾಶ್ ನಾಗತಿಹಳ್ಳಿ ಬರೆದಿರುವಂಥದ್ದು. ಪ್ರಶ್ನೆ, ಈ ಪದ್ಮ ಪುರಸ್ಕೃತರನ್ನು ಗುರುತಿಸಿ. ಚಿತ್ರವನ್ನು ನೋಡೋಣ.
ಆಯ್ಕೆಗಳನ್ನು ನೋಡೋಣ. ಮದುಗಲ ನಾಗಫಣಿ ಶರ್ಮಾ, ಮಾರುತಿ ಭುಜಂಗರಾವ್ ಚಿತಂಪಲ್ಲಿ, ನಾಗೇಂದ್ರನಾಥ್ ರಾಯ್. ಮೊದಲಿಗೆ ಬಜರುತ್ತಿದ್ದಾರೆ ಶಿವಾನಂದ ನಾಯಕ್, ಆನಂತರ ಶರತ್ ಕುಮಾರ್.
ಆಯ್ಕೆ ಎರಡು, ಮಾರುತಿ ಭುಜಂಗರಾವ್ ಚಿಂತಪಲ್ಲಿ.
ಶರತ್ ಕುಮಾರ್.
ಆಯ್ಕೆ ಮೂರು ಸರ್, ನಾಗೇಂದ್ರನಾಥ್ ರಾಯ್.
ಆಯ್ಕೆ ನಾಲ್ಕು, ಪಿ ದಕ್ಷಿಣಾಮೂರ್ತಿ. ಉತ್ತರವನ್ನು ನೋಡೋಣ. ಸರಿಯಾದ ಉತ್ತರ ಮದುಗಲ ನಾಗಫಣಿ ಶರ್ಮಾ. ಇದು ಸರಿಯಾದ ಉತ್ತರ ಆಗಿತ್ತು. ಶರ್ಮಾ ಅವರಿಗೆ ಪದ್ಮಶ್ರೀ ಗೌರವ ಸಂದಿದೆ ಈ ವರ್ಷ. ಆಂಧ್ರ ಪ್ರದೇಶಕ್ಕೆ ಸೇರಿದವರು. ಕಲಾ ವಿಭಾಗದಲ್ಲಿ ಇವರಿಗೆ ಈ ಪ್ರಶಸ್ತಿ ಬಂದಿದೆ. ನಮ್ಮ ಕರ್ನಾಟಕದಲ್ಲಿ ಶತಾವಧಾನಿ ಗಣೇಶ್ ಅವರು ಹೇಗೆ ಪ್ರಸಿದ್ಧರೋ ಹಾಗೆ ಆಂಧ್ರ ಪ್ರದೇಶದಲ್ಲಿ ಮದುಗಲ ನಾಗಫಣಿ ಶರ್ಮಾ ಪ್ರಸಿದ್ಧರು. ಇವರು ಶತಾವಧಾನವನ್ನು ಮಾಡ್ತಾ ಇಲ್ಲ, ಆದರೆ ಅಷ್ಟಾವಧಾನವನ್ನು ಮಾಡ್ತಾ ಇದ್ದಾರೆ. ಈ ಅಷ್ಟಾವಧಾನವನ್ನು ತೆಲುಗು ಭಾಷೆಯಲ್ಲಿ ಹಾಗೂ ಸಂಸ್ಕೃತ ಭಾಷೆಯಲ್ಲಿ ಎರಡೂ ಭಾಷೆಯಲ್ಲಿ ಇವರು ಮಾಡಬಲ್ಲರಂತೆ ಇವರು. ಹಾಗಾಗಿ ಅವನತಿಗೆ ಸಾಗಿದ್ದಂಥ ಈ ಒಂದು ಪ್ರಾಚೀನ ಕಲೆ ಏನಿದೆ ಅಷ್ಟಾವಧಾನ ಅನ್ನೋ ಕಲೆ, ಅದರ ಪುನರುಜ್ಜೀವನಕ್ಕಾಗಿ ಬಹಳ ಬಹಳ ಪ್ರಯತ್ನ ಪಡ್ತಾ ಇದ್ದಾರೆ ಶರ್ಮಾ ಅವರು. ಮುಂದಿನ ಪುಸ್ತಕ ಚರ್ಮದ ಕಾಯಿಲೆಗಳು ಮತ್ತು ಸಂರಕ್ಷಣೆ, ಡಾಕ್ಟರ್ ಎಚ್ ಹನುಮಂತಪ್ಪ ಬರೆದಿರುವಂತಹ ಪುಸ್ತಕ. ನಮ್ಮ ಪ್ರಶ್ನೆ, ಈ ಅಕ್ಷರಗಳನ್ನು ಸರಿಯಾಗಿ ಜೋಡಿಸಿ. ಅಕ್ಷರಗಳು ಮೋ ಶ ಯ ಕ ದ ಣೆ ಪ್ರಿ ಗ. ಹೇಳಿ.
ಮೋದಕ ಗಣೇಶ ಪ್ರಿಯ.
ಮೋದಕ ಮೋದಕ ಗಣೇಶ ಪ್ರಿಯ
ಗಣೇಶ ಪ್ರಿಯ. ಗಣೇಶ ಪ್ರಿಯ, ಮೋದಕ ಪ್ರಿಯ ಗಣೇಶ.
ಮೋದಕ ಪ್ರಿಯ ಗಣೇಶ. ಮಹಾದೇವಕ್ಕ.
ಮೋದಕ ಪ್ರಿಯ ಗಣೇಶ.
ಶರತ್ ಕುಮಾರ್.
ಸರಿ ಸರ್, ಮೋದಕ ಪ್ರಿಯ.
ಉತ್ತರವನ್ನು ನೋಡೋಣ. ಮೋದಕ ಪ್ರಿಯ ಗಣೇಶ ಉತ್ತರ ಸರಿಯಾಗಿದೆ. ಚರ್ಮದ ಕಾಯಿಲೆಗಳು ಮತ್ತು ಸಂರಕ್ಷಣೆ ಎನ್ನುವ ಈ ಪುಸ್ತಕವನ್ನು ಶಿವಾನಂದ ಅವರಿಗೆ ಕೊಟ್ಟಿದ್ದೇವೆ. ಈಗ ನಾವು ಮೂರು ಪುಸ್ತಕಗಳನ್ನು ಕೊಡೋಕ್ಕೆ ಸಿದ್ಧವಾಗ್ತಾ ಇದ್ದೇವೆ. ಪದಬಂಧ ಬಂದಿದೆ, ಸುಳುಹುಗಳನ್ನು ನೋಡೋಣ. ಸುಳುಹುಗಳು: ಧರೆಯ ತೂಕ ಹೆಚ್ಚಿಸಿದರೂ ಮಿತಿಯೇ ಇಲ್ಲ ಹುಟ್ಟುಗುಣ.
ಹೇಳಿ ಶಿವಾನಂದ್, ಒಂದು ಉತ್ತರ.
ಭೂ ಭೂಮಿಗೆ ಭಾರ.
ಭೂಮಿಗೆ ಭಾರ. ಉತ್ತರವನ್ನು ನೋಡೋಣ. ಉತ್ತರ ಸರಿಯಾಗಿದೆ. ಬೇರು ಚಿಗುರು, ಚೆನ್ನಪ್ಪ ಕಟ್ಟಿ ಅವರು ಬರೆದಂಥ ಪುಸ್ತಕ ಕೊಟ್ಟಿದ್ದೇನೆ. ಎರಡು ಉತ್ತರ. ಮಿತಿಯೇ ಇಲ್ಲ.
ಅಮಿತ.
ಉತ್ತರವನ್ನು ನೋಡೋಣ.
ಅಮಿತ.
ಅಮಿತ ಉತ್ತರ ಸರಿಯಾಗಿದೆ. ಭಾವಗಳು ನೂರಾರು, ಚಂದ್ರಿಕಾ ಬರೆದಂಥ ಪುಸ್ತಕ ಕೊಟ್ಟಿದ್ದೇವೆ. ಮೂರು ಉತ್ತರ. ಹುಟ್ಟುಗುಣ.
ಸ್ವಭಾವ. ಸ್ವಭಾವ.
ಸ್ವಭಾವ. ಉತ್ತರವನ್ನು ನೋಡೋಣ. ಸ್ವಭಾವ ಉತ್ತರ ಸರಿಯಾಗಿದೆ. ಮಲೆನಾಡಿನ ಮಳೆಗಾಲದ ಅತಿಥಿಗಳು, ಸುಮಾ ಸುಧಾಕಿರಣ ಅವರು ಬರೆದಂಥ ಪುಸ್ತಕ. ಮೂರೂ ಪುಸ್ತಕ ಶಿವಾನಂದ ನಾಯಕ್ ಅವರಿಗೆ ದೊರೆತಿದೆ. ಈಗ ಕಾರ್ಯಕ್ರಮದ ಕೊನೆಯ ಘಟ್ಟಕ್ಕೆ ನಾವು ಬಂದಿದ್ದೇವೆ. ಐದೈದು ಪ್ರಶ್ನೆಗಳು. ಮೊದಲ ಅವಕಾಶ ಬರ್ತಾ ಇದೆ ಶರತ್ ಕುಮಾರ್ ಅವರಿಗೆ. ಸಿದ್ಧವಾಗಿದ್ದೀರಾ?
ಹಾಂ ಸರಿ.
ಮೊದಲ ಪ್ರಶ್ನೆ, ನಂಜನ್ನು ಕಾರು ಎಂಬ ನುಡಿಗಟ್ಟಿನ ಅರ್ಥವೇನು? ಕೆಟ್ಟ ಮಾತುಗಳನ್ನಾಡು, ಹೊಟ್ಟೆ ಕಿಚ್ಚನ್ನು ಪಡು.
ಕೆಟ್ಟ ಮಾತುಗಳನ್ನಾಡು.
ಮುಂದಿನ ಪ್ರಶ್ನೆ, ತಿರಸ್ಕಾರ ತಾತ್ಸಾರ ಎಂಬ ಅರ್ಥವನ್ನು ಕೊಡುವ ಶಬ್ದ ಯಾವುದು? ಇಳಿಂಕೆ, ಸೋಳಂಕಿ.
ಸೋಳಂಕಿ.
ಮುಂದಿನ ಪ್ರಶ್ನೆ, ಭಾಗವತದ ಕುಬ್ಜೆಯ ಮತ್ತೊಂದು ಹೆಸರೇನು? ತ್ರಿವಕ್ರ, ಚತುರ್ವಕ್ರ.
ಚತುರ್ವಕ್ರ.
ಮುಂದಿನ ಪ್ರಶ್ನೆ, ಈ ಗಾದೆಯನ್ನು ಪೂರ್ಣಗೊಳಿಸಿ. ತಗ್ಗಿ ಬಾಳಿದವನು. ಮುಂದಿನ ಪ್ರಶ್ನೆ, ಒಗಟನ್ನು ಬಿಡಿಸಿ. ಅಂಚಿಲ್ಲದ ಎಲೆ ಯಾವುದು? ಉತ್ತರವನ್ನು ನೋಡ್ತಾ ಹೋಗೋಣ. ಒಂದು ಉತ್ತರ, ನಂಜನ್ನು ಕಾರು ಹೊಟ್ಟೆ ಕಿಚ್ಚನ್ನು ಪಡು. ಮುಂದಿನ ಪ್ರಶ್ನೆಗೆ ಉತ್ತರ ಇಳಿಂಕೆ ಸರಿಯಾದ ಉತ್ತರ ಆಗಿತ್ತು. ಮೂರನೇ ಪ್ರಶ್ನೆಗೆ ಉತ್ತರ ತ್ರಿವಕ್ರ ಸರಿಯಾದ ಉತ್ತರ ಆಗಿತ್ತು. ನಾಲ್ಕನೇ ಪ್ರಶ್ನೆಗೆ ಉತ್ತರ ತಗ್ಗಿ ಬಾಳಿದವನು ಎದ್ದು ಬಾಳಿಯಾನು ಸರಿಯಾದ ರೂಪ. ಐದನೇ ಪ್ರಶ್ನೆಗೆ ಉತ್ತರ ಅಂಚಿಲ್ಲದ ಎಲೆ ಅಂದರೆ ಅದು ಈರುಳ್ಳಿ ಎಲೆ ಸರಿಯಾದ ಉತ್ತರ ಆಗಿತ್ತು. ಶರತ್ ಅವರಿಗೆ ಯಾವುದೇ ಪುಸ್ತಕ ದೊರೀತಾ ಇಲ್ಲ. ಈಗ ಮಹಾದೇವಕ್ಕ ಅವರಿಗೆ ಅವಕಾಶ ಬರ್ತಾ ಇದೆ. ಸಿದ್ಧವಾಗಿದ್ದರೆ ಪ್ರಶ್ನೆಗಳನ್ನು ಆರಂಭಿಸ್ತೇವೆ. ಮೊದಲ ಪ್ರಶ್ನೆ, ನಂಜು ಹಿಡಿ ಎಂಬ ನುಡಿಗಟ್ಟಿನ ಅರ್ಥವೇನು?
ವಿಷ
ವಿಷವಾಗು, ವಿಷಯವಾಗು.
ವಿಷವಾಗು.
ಮುಂದಿನ ಪ್ರಶ್ನೆ, ಇರುವಿಕೆ ಈ ಲೋಕ ಎಂಬ ಅರ್ಥವನ್ನು ಕೊಡುವ ಶಬ್ದ ಯಾವುದು? ಇಹ, ಪರ.
ಇಹ ಸರ್.
ಮುಂದಿನ ಪ್ರಶ್ನೆ, ರಾಮಾಯಣದ ಶೂರ್ಪಣಖಿ ಭಾಗವತದಲ್ಲಿ ಯಾವ ಹೆಸರಿನಿಂದ ಹುಟ್ಟಿದಳು? ಕುಬ್ಜೆ, ಅಂಬಾಲಿಕೆ.
ಅಂಬಾಲಿಕೆ.
ಮುಂದಿನ ಪ್ರಶ್ನೆ, ಈ ಗಾದೆಯನ್ನು ಪೂರ್ಣಗೊಳಿಸಿ. ತಗ್ಗಿದವ ಜಯಸಿಯಾನು. ಮುಂದಿನ ಪ್ರಶ್ನೆ, ಈ ಒಗಟನ್ನು ಬಿಡಿಸಿ. ಅಕ್ಕ ಹಸರಕ್ಕ, ಗೊಬ್ನಳ್ಳಿ ನಿಂಗಕ್ಕ, ನೀನಿದ್ದರೆ ಒಂದು ಹೆಸರು, ಸತ್ತರೆ ಸಾವಿರ ಹೆಸರು. ಉತ್ತರವನ್ನು ನೋಡ್ತಾ ಹೋಗೋಣ. ಒಂದು ಉತ್ತರ ನಂಜು ಹಿಡಿ ವಿಷವಾಗು ಸರಿಯಾಗಿದೆ. ಎರಡನೇ ಪ್ರಶ್ನೆಗೆ ಉತ್ತರ ಇಹ ಸರಿಯಾಗಿದೆ. ಮೂರನೇ ಪ್ರಶ್ನೆಗೆ ಉತ್ತರ ಕುಬ್ಜೆ ಆಗಿತ್ತು, ತಾವು ಅಂಬಾಲಿಕೆ ಹೇಳಿದರೆ. ನಾಲ್ಕನೇ ಪ್ರಶ್ನೆಗೆ ಉತ್ತರ ತಗ್ಗಿದವ ಜಯಸಿಯಾನು, ಹಿಗ್ಗಿದವ ಕುಗ್ಗಿಯಾನು ಸರಿಯಾದ ರೂಪ. ಐದನೇ ಪ್ರಶ್ನೆಗೆ ಉತ್ತರ ಬಿದಿರು ಆಗಿತ್ತು. ಎರಡು ಪ್ರಶ್ನೆಗಳಿಗೆ ತಾವು ಸರಿಯಾದ ಉತ್ತರ ನೀಡಿದ್ದೀರಿ. ಎರಡು ಪುಸ್ತಕಗಳನ್ನು ತಮಗೆ ಕೊಟ್ಟಿದ್ದೇನೆ. ಈಗ ಶಿವಾನಂದ ನಾಯಕ್ ಅವರಿಗೆ ಅವಕಾಶ ಬರ್ತಾ ಇದೆ. ಸಿದ್ಧವಾಗಿದ್ದೀರಾ ಸರ್?
ಹಾಂ ಸರ್.
ಹಾಂ, ಮೊದಲ ಪ್ರಶ್ನೆ, ನಂಜು ನುಡಿ ಎಂಬ ನುಡಿಗಟ್ಟಿನ ಅರ್ಥವೇನು? ಮಾತ್ಸರ್ಯದ ನುಡಿ, ವಿಷ ತುಂಬಿರುವ ಮಾತು.
ವಿಷ ತುಂಬಿರುವ ಮಾತು.
ಮುಂದಿನ ಪ್ರಶ್ನೆ, ಕೆಳಕ್ಕೆ ಬರು ಎಂಬ ಅರ್ಥವನ್ನು ಕೊಡುವ ಶಬ್ದ ಯಾವುದು?
ಇಳಿ.
ಇಳಿ, ಈಳಿ.
ಇಳಿ ಫಸ್ಟು.
ಇಳಿ ಮೊದಲನೇದು. ಮೂರನೇ ಪ್ರಶ್ನೆ, ಶುಕ್ರಾಚಾರ್ಯರು ಬಲಿಚಕ್ರವರ್ತಿಯಿಂದ ಯಾವ ಯಾಗವನ್ನು ಮಾಡಿಸಿದರು? ವಿಶ್ವಜಿತ್, ಅಗ್ನಿಷ್ಠೋಮ.
ಅಗ್ನಿಷ್ಟೋಮ.
ಮುಂದಿನ ಪ್ರಶ್ನೆ, ಈ ಗಾದೆಯನ್ನು ಪೂರ್ಣಗೊಳಿಸಿ. ತಡವ ಮಾಡುವವನ.
ಬಡವ ಎಂದರು.
ಮುಂದಿನ ಪ್ರಶ್ನೆ, ಈ ಒಗಟನ್ನು ಬಿಡಿಸಿ. ಅಕ್ಷರವುಂಟು ಪುಸ್ತಕವಲ್ಲ, ಲಿಪಿಯುಂಟು ಶಾಸನವಲ್ಲ, ಪೈರುಂಟು ಗದ್ದೆಯಲ್ಲ. ಏನಿದು? ಉತ್ತರವನ್ನು ನೋಡ್ತಾ ಹೋಗೋಣ. ಒಂದು ಉತ್ತರ ನಂಜು ನುಡಿ ಅಂದರೆ ಮಾತ್ಸರ್ಯದ ನುಡಿ, ಹೊಟ್ಟೆ ಕಿಚ್ಚಿನ ನುಡಿ. ಎರಡನೇ ಪ್ರಶ್ನೆಗೆ ಉತ್ತರವನ್ನು ನೋಡೋಣ. ಇಳಿ ಸರಿಯಾದ ಉತ್ತರ ಕೊಟ್ಟಿದ್ದೀರಿ. ಮೂರನೇ ಪ್ರಶ್ನೆಗೆ ಉತ್ತರ ವಿಶ್ವಜಿತ್ ಆಗಿತ್ತು, ಅಗ್ನಿಷ್ಟೋಮ ಅಂತ ಹೇಳಿದರೆ. ನಾಲ್ಕನೇ ಪ್ರಶ್ನೆಗೆ ಉತ್ತರ ತಡವ ಮಾಡುವವನ ಗೊಡವೆಯೇ ಬೇಡ ಅನ್ನೋದು ಸರಿಯಾದ ರೂಪ.
ಐದನೇ ಪ್ರಶ್ನೆಗೆ ಉತ್ತರ ಇದು ನಾಣ್ಯದ ವರ್ಣನೆ ಆಗಿತ್ತು. ಒಂದು ಪ್ರಶ್ನೆಗೆ ಇಳಿ ಎನ್ನುವ ಸರಿ ಉತ್ತರ ಕೊಟ್ಟಿದ್ದೀರಾ. ಒಂದು ಪ್ರಶ್ನೆಗೆ ಸರಿ ಉತ್ತರ ಕೊಟ್ಟಿರೋ ಕಾರಣ ಬೆಳದಡಿ ಬ್ರಹ್ಮಾನಂದರು ಬ್ರಹ್ಮಾನಂದರು ವೆಂಕೋಬರಾವ್ ಬರೆದಂಥ ಪುಸ್ತಕ ಶಿವಾನಂದ ಅವರಿಗೆ ಕೊಟ್ಟಿದ್ದೇನೆ. ಯಾರಿಗೆ ಎಷ್ಟು ಪುಸ್ತಕ ಬಂದಿದೆ ಅದನ್ನು ನೋಡುವ ಸಮಯ ಬಂತು. ಮೊದಲಿಗೆ ಶರತ್ ಕುಮಾರ್ ಅವರಿಗೆ ಎರಡು ಪುಸ್ತಕಗಳನ್ನು ಕೊಡ್ತಾ ಇದ್ದೇವೆ. ದಯವಿಟ್ಟು ಪುಸ್ತಕಗಳನ್ನು ಸ್ವೀಕರಿಸಿ. ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಕ್ಕೆ ಅಭಿನಂದನೆಗಳು. ಮಹಾದೇವಕ್ಕ ಅವರಿಗೂ ಎರಡು ಪುಸ್ತಕ ದೊರೀತಾ ಇದೆ, ಸ್ವೀಕರಿಸಿ, ಅಭಿನಂದನೆಗಳು. ಶಿವಾನಂದ್ ಅವರಿಗೆ ಮೂರು ನಾಲ್ಕು ಏಳು ಪುಸ್ತಕಗಳು ತಮಗೆ ದೊರೀತಾ ಇವೆ, ಅಭಿನಂದನೆಗಳು. ಚಂದ್ರ ನಮ್ಮ ಭೂಮಿಯಿಂದ ದೂರಕ್ಕೆ ದೂರ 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 ದೂರಕ್ಕೆ ಹೋಗ್ತಿದ್ದಾನಂತೆ. ಎಷ್ಟು ದೂರಪ್ಪ ಹೋಗ್ತಾ ಇದ್ದಾನೆ ಅಂದರೆ ಪ್ರತಿ ವರ್ಷ ಮೂರು ಪಾಯಿಂಟ್ ಏಳು ಎಂಟು ಸೆಂಟಿಮೀಟರ್ನಷ್ಟು ಭೂಮಿಯಿಂದ ದೂರಕ್ಕೆ ಹೋಗ್ತಿದ್ದಾನಂತೆ ಚಂದ್ರ. ಮತ್ತೆ ಭೇಟಿಯಾಗೋಣ. ನಮಸ್ಕಾರ.